ಎಲ್ರಿಗೂ ನಮಸ್ಕಾರ. ಮನೆ ಕತೆ ರಾಧಿಕಾ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಿದ್ದೀವಿ ನೂಡಲ್ಸ್. ನೂಡಲ್ಸಲ್ಲಿ ಬೇಬಿ ಕಾರ್ನ್ ಹಾಕಿಬಿಟ್ಟು ಮಾಡುವಂತಹ ನೂಡಲ್ಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. Thank you. ನೀರನ್ನು ಈ ಥರ ಕುದಿಯೋದಕ್ಕಿಡಬೇಕು. ಇವಾಗ ಈ ನೀರು ಕುದ್ದಿದೆ, ಇದಕ್ಕೆ ನೂಡಲ್ಸ್ ಹಾಕೋಣ. ನೂಡಲ್ಸು ನಾನಿಲ್ಲಿ ಈ ಥರ ಒಂದು ಪ್ಯಾಕು ತೊಗೊಂಡಿದ್ದೀನಿ. ನೂಡಲ್ಸನ್ನ ಕಟ್ ಮಾಡಿಬಿಟ್ಟು ಈ ಥರ ಕುದಿಯೋ ನೀರಿಗೆ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ, ಯಾಕೆಂದರೆ ಅದು ನೂಡಲ್ಸು ಅಂಟ್ಕೊಳ್ಳಲ್ಲ. ಬೆಂದಿದೆ ನೋಡಿ, ಈ ಥರ ಮುಟ್ಟಿದಾಗ ನಿಮಗೆ ಅನ್ನ ಮೆತ್ತಗಿರುತ್ತಲ್ಲ, ಆ ಥರ ಮೆತ್ತಗಿರಬೇಕು ಇದು. ಸೊ ಇದನ್ನ ಇವಾಗ ನೀರನ್ನು ತೆಕ್ಕೊಳ್ಳೋಣ. ಮತ್ತು ಇದನ್ನು ನೂಡಲ್ಸನ್ನ ಈ ಥರ ಬಸ್ಕೊಳ್ಳೋದು, ತೊಳ್ಕೊಳ್ಳೋಣ. ಬೆಳ್ಳುಳ್ಳಿನ ನಿಮಗೆ ಎಷ್ಟು ಚಿಕ್ಕ ಆಗುತ್ತೋ ಅಷ್ಟು ಚಿಕ್ಕ ಕಟ್ ಮಾಡ್ಕೊಳ್ಳಿ. ಶುಂಠಿನೂ ಕೂಡ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಹಸಿಮೆಣಸನ್ನು ಕೂಡ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಬೇಬಿ ಕಾರ್ನ್ ನೂಡಲ್ಸಿಗೆ ಬೇಕಾಗೋದನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಬೇಬಿ ಕಾರ್ನ್, ಬೆಳ್ಳುಳ್ಳಿ, ಹಸಿಮೆಣಸು, ಶುಂಠಿ, ವಿನಿಗರ್ ಒಂದೆರಡು ಸ್ಪೂನು, ಸೋಯಾ ಸಾಸ್ ಒಂದೆರಡು ಸ್ಪೂನು, ಹಾಗೆ ಕಸ್ತೂರಿ ಮೇಥಿ, ಪೆಪ್ಪರ್ ಪೌಡರ್, ಹಾಗೆ ಬಸ್ದು ಇಟ್ಕೊಂಡಿರುವಂಥ ನೂಡಲ್ಸ್, ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪ, ತುಪ್ಪ ಮತ್ತು ಎಣ್ಣೆ ಕಾದಿದೆ. ಇವಾಗೊಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಕರಿಬೇವು, ಹೆಚ್ಚಿಟ್ಟಿರುವಂಥ ಬೆಳ್ಳುಳ್ಳಿ, ಶುಂಠಿ, ಬೇಬಿ ಕಾರ್ನ್ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ನಾವು ಇದಕ್ಕೆ ಹಸಿಮೆಣಸನ್ನ ಆ್ಯಡ್ ಮಾಡೋಣ. ಇದಕ್ಕಿವಾಗ ಸ್ವಲ್ಪ ಕಸ್ತೂರಿ ಮೇಥಿನ ಈ ಥರ ತಿಕ್ಬಿಟ್ಟು ಹಾಕೋಣ. ಈಗ ಇದಕ್ಕೆ ಒಂದೆರಡು ಸ್ಪೂನು ವಿನಿಗರ್, ಹಾಗೆ ಒಂದು ಸ್ಪೂನು ಸೋಯಾ ಸಾಸ್, ಸ್ವಲ್ಪ ಪೆಪ್ಪರ್ ಪೌಡರ್, 1-2 ಸ್ಪೂನು ಉಪ್ಪು. ಇವಾಗ ಈ ರೆಡಿಯಾಗಿರೋ ಮಸಾಲೆಗೆ ನೂಡಲ್ಸನ್ನು ಹಾಕಿಬಿಟ್ಟು ಕಲಸೋಣ. ನೋಡಿ, ಈ ಥರ ಇದನ್ನು ಕಲಿಸ್ಕೋಬೇಕು. ಎಲ್ಲ ಕಡೆನೂ ಕ್ಲೀನಾಗಿ ಈ ಥರ ಮಸಾಲೆ ಹಿಡಿಯೋ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡಿರೋ ನೂಡಲ್ಸನ್ನ ಸಣ್ಣ ಉರಿಲಿ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಲಿ. ಇದು ಅದೆಲ್ಲ ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ಇವಾಗಿಲ್ಲಿ ಬೇಬಿ ಕಾರ್ನ್ ನೂಡಲ್ಸ್ ರೆಡಿಯಾಗಿದೆ. ನಾನು ಮಾಡುವಂತಹ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.